ವಸ್ತುಗಳಿಂದ ಸುಖ ಪಡಿಬೇಕು, ಸುಖ ಪಡಿಬೇಕು, ಸುಖ ಪಡಿಬೇಕು ಅಂತ ಹೊರಟಿದೆಲ್ಲ ಭ್ರಾಂತಿ, ಅದು ನಿನ್ನ ಹುಚ್ಚುತನ. ಯಾಕೆ? ಶಾಂತ ಲೋಕದ ಸೌಖ್ಯ ಖಂಡ ಖಂಡದಲ್ಲಿ. ಈ ವಸ್ತು ವಿಷಯಗಳ ಸುಖ ಹೇಗಿದಾವ ಅಂತಂದ್ರೆ ಅನಂತವಾಗಿಲ್ಲ, ಶಾಂತವಾಗಿದ್ದಾವ. ಅಂದ್ರೆ ಸಣ್ಣ ಸುಮ್ಮನೆ ತುಕುಡಿ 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 ತುಕುಡಿಯಾಗಿ ಹೀಗೆ ಬರ್ತಾವ ಹೋಗ್ತಾವ, ಬರ್ತಾವ ಹೋಗ್ತಾವ, ಸುಖ ಕೊಟ್ಟಂಗ ಮಾಡ್ತಾವ, ಮರೆಯಾಗ್ತಾವ. ಶಾಂತ ಲೋಕದ ಸೌಖ್ಯ ಖಂಡ ಖಂಡದಲ್ಲಿ. ಹೊರಗಿನ ವಸ್ತುವಿನಿಂದ ಸುಖ ಪಡಿಬೇಕನ್ನೋದು ಭ್ರಾಂತಿ. ಯಾಕಂದ್ರೆ ಆ ಎಲ್ಲ ವಸ್ತುಗಳು ಹೇಗಿದಾವ ಅಂತಂದ್ರೆ ಸುಮ್ಮನೆ ಕ್ಷಣ ಕ್ಷಣ ಕ್ಷಣಕ್ಕೆ ಈಗ ತುಂಡು ತುಂಡಾಗಿದಾವ, ಅವು ಶಾಂತವಾಗಿಲ್ಲ. ಹಾಗಾದ್ರೆ ಸುಖ ಅನ್ನೋದು ಎಲ್ಲಿ ಅದ? ಬೇಕಲ್ಲ. ಮೂವತ್ತು ಎರಡು ಶಿವಾನುಭವಗಳಲ್ಲಿ ಇಲ್ಲಿ ಅನೇಕ ಜನ ಸಂತರು ಬಂದರು, ಶರಣರು ಬಂದರು, ಪೂಜ್ಯರು ಬಂದರು, ಅದನ್ನೇ ಹೇಳಿದರು. ಸುಖ ಎಲ್ಲದ ಮನುಷ್ಯನೇ, ಸುಖಕ್ಕಾಗಿ ನೀನು ಪ್ರಯತ್ನ ಪಡು. ನೀನು ತಿಳ್ಕೊಂಡಿರ್ತಕ್ಕಂಥದ್ದು ಸುಖ, ಅದು ಸುಖ ಅಲ್ಲ. ಅದು ಹೀಗೆ ಕಂಡು ಮರೆಯಾಗುವಂಥ ಸುಖ. ಅದು ಕಂಡು ಮರೆಯಾಗುವಂಥ ಸುಖ ಸುಖ ಅಲ್ಲ, ಅದು ಮತ್ತೆ ದುಃಖನೇ ಕೊಡ್ತದ. ತುರಿ ಬಂದ ಮೈಯ ಬೆರಲಿಂ ಕೆರೆವುದೊಂದು ಸುಖ, ಎರೆದು ಬಿಸಿ ನೀರ ಪಲ್ಕಿರುವುದೊಂದು ಸುಖ, ಉರಿಯೆಂದು ಲೇಪಗಳ ಸವರಲಿನ್ನೊಂದು ಸುಖ, ನವರ ನರಸುಖಗಳಿವು ತಾನೇ ಮಂಕುತಿಮ್ಮ. ಇಷ್ಟು ಅದ್ಭುತ ಹೇಳ್ತಾರೆ ಅವರು. ಉರಿ ಎಂದು ಲೇಪಗಳ ಸವರಲಿನ್ನು, ಏನು ಮನುಷ್ಯನಿಗೆ ಒಂದಿಷ್ಟು ತುರಿಕೆ ಆಗ್ತದೆ, ತುರಿ ಎಂದು ಲೇಪಗಳ ಸವರಲೊಂದು ಸುಖ. ಮನುಷ್ಯನಿಗೆ ಕಜ್ಜಿ ಏನೇನೋ ತುರಿ ತುರಿಗೆ ತುರಿಕೆ ಗಾಯಗಳಾಗ್ತವ. ಮನುಷ್ಯ ತುರಿಸ್ತಾನ, ತುರಿಸಿ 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 ಏನೋ ಒಂಥರ ಸುಖ ಅನ್ನಿಸ್ತದ. ಆದ್ರೆ ಅದು ನಿಜವಾದ ಸುಖ ಏನು? ಸ್ವಲ್ಪ ಒಂದೆರಡು ಕ್ಷಣ ತುರಿಸಿ, ಎರಡು ಕ್ಷಣ ತುರಿಸಿ ಇನ್ನೊಂದು ಸ್ವಲ್ಪ ತುರಿಸಿ ಬಿಟ್ರೆ ಉರಿಲಿಕ್ಕೆ ಶುರು ಆಗ್ತದೆ. ಇಲ್ಲ, ಮನುಷ್ಯ ಎಲ್ಲೋ ದೂರ ಹೋಗಿರ್ತಾನ, ದಣದು ಬಂದಿರ್ತಾನ, ಮೈ ಮೇಲೆ ಒಂದು ನಾಲ್ಕು ಸರಿ ನೀರು ಹಾಕೊಂತಾನ, ಹಾಯ್ ಅನ್ನಿಸ್ತದ, ಸುಖ ಅನ್ನಿಸ್ತದ. ಕ್ಷಣ ಮಾತ್ರ, ಮತ್ತೆ ಅದೇ ಗದ್ದಲ, ಅದೇ ದುಃಖ, ಅದೇ ನೋವು, ಅದೇ ಬೇನೆ. ಸುಟ್ಟು ಗಾಯ ಆಗಿರ್ತದ, ಒಂದಿಷ್ಟು ಏನೋ ತಣ್ಣಗೆ ಮಲಾಮ್ ಹಚ್ಕೊಂತಾನ, ಮಲಾಮ್ ಹತ್ತದ. ಆ ಮಲಾಮ್ ಅಲ್ಲಿ ಇರೋವರೆಗೂ ಒಂಥರ ತಣ್ಣಗೆ ಆರಾಮ್ ಅನಿಸ್ತದ, ಸುಖ ಅನಿಸ್ತದ. ಅದ್ರ ಪ್ರಭಾವ ಮುಗಿದ ಬಳಿಕ ಮತ್ತೆ ಉರಿ. ಯಾಕೆ ಹಿಂಗಾಗ್ತದ ಅಂತಂದ್ರೆ ನರಸುಖಗಳಿವು ತಾನೇ ಮಂಕುತಿಮ್ಮ. ಇವೆಲ್ಲ ಸುಮ್ಮನೆ ನಾವು ಸೃಷ್ಟಿಸಿಕೊಂಡಂಥ ಸುಖಗಳು, ನಾವು ಕಲ್ಪನೆ ಮಾಡಿಕೊಂಡಿರ್ತಕ್ಕಂಥ ಸುಖಗಳು ಇವು. ಇವು ಯಾವ ಶಾಶ್ವತ ಸುಖಗಳಲ್ಲ. ಹಾಗಾದ್ರೆ ಶಾಶ್ವತ ಸುಖ ಎಲ್ಲಿ ಅದ? ಭ್ರಾಂತಿಯೋ ಸಂಪೂರ್ಣ ಸುಖದ ಆಸೆ ಬಾಹ್ಯದಲ್ಲಿ, ಶಾಂತಲೋಕದ ಸೌಖ್ಯ ಖಂಡ ಖಂಡದಲ್ಲಿ ಅಂತವ್ರು ಹೇಳಿದ್ರು. ಆದ್ರೆ ಸುಖ ಎಲ್ಲಿ ಅದ? ಬೇಕಲ್ಲ ಅದಕ್ಕೊಂದು. ಅವ್ರು ಎಷ್ಟು ಚಂದ ಹೇಳ್ತಾರೆ ಮುಂದಿನ ಸಾಲಿನಲ್ಲಿ, ಶಾಂತ ಕೃಷಿಯಂ ಬ್ರಹ್ಮ ವೀಕ್ಷಣೆ ಲಭಿಸಿರ್ದೊಡೆ, ಶಾಂತ ಕೃಷಿಯಂ ಬ್ರಹ್ಮ ವೀಕ್ಷಣೆ ಲಭಿಸಿರ್ದೊಡೆ ಏಕಾಂತ ಪೂರ್ಣಾನಂದ ಮಂಕುತಿಮ್ಮ. ಶಾಂತ ಕೃಷಿ, ಸ್ವಂತ ಕೃಷಿ, ನಿನ್ನ ಒಳಗೆ ನೀನು ಕೃಷಿ ಮಾಡು, ಹೊರಗೆ ಹುಡುಕಬೇಡ ಸುಖ, ನಿನ್ನೊಳಗೂ ಸುಖ ಅದ. ನಿನ್ನ ಒಳಗಿರುವ ಸುಖವನ್ನು ನೀನು ಕಂಡುಕೊಂಡು ಬಿಟ್ಟಿ ಮನುಷ್ಯನೇ ಅಂತಂದ್ರೆ ಅದು ಪರಮ ಸುಖ. ಅದು ಒಂದು ಸಲ ಸುಖ ನಿನಗುಂಟಾಯಿತು ಅಂದ್ರೆ ಎಂದೆಂದಿಗೂ ನಿನ್ನ ಕೈ ಬಿಟ್ಟು ಹೋಗೋದಿಲ್ಲ ಅದು. ಯಾಕೆ? ಅದು ಪರ್ಮನೆಂಟ್ ಸುಖ, ಅದು ಪರ್ಮನೆಂಟ್ ಸುಖ ಅದು. ಅಂಥ ಸುಖವನ್ನು ಪಡೆಯುವುದೇ ಮನುಷ್ಯ ಜನ್ಮದ ಉದ್ದೇಶವಾಗಿದ್ದರಿಂದ ಅಂಥ ಸುಖವನ್ನೇ ನಾವು ಪಡಿಬೇಕು. ಅಂಥ ಸುಖ ಪಡೆಯುವುದರಿಂದಲೇ ನಮ್ಮ ಜನ್ಮದ ಜನ್ಮದ ಸಾರ್ಥಕತೆ ಆಗ್ತಾ ಆಗ್ತಾ ಇದೆ ಅನ್ನುವಂಥ ಒಂದು ಸತ್ಯವನ್ನು ತಿಳಿಸುವುದಕ್ಕಾಗಿಯೇ ಇಲ್ಲಿ ಇಷ್ಟೆಲ್ಲ ಜನ ತಾವು ಸೇರಿ ಇಂಥ ಮಹಾತ್ಮರನ್ನ, ಹಿರಿಯರನ್ನ ಕರೆಸಿ ಪ್ರತಿ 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 ತಿಂಗಳು ಇಲ್ಲಿ ಅನೇಕ ಸಂತರ, ಶರಣರ, ಮಹಾಂತರ ವಿಚಾರಗಳನ್ನು ಚಿಂತಿಸುವಂಥ ಒಂದು ಪುಣ್ಯ ಕಾರ್ಯ ಈ ಕ್ಷೇತ್ರದಲ್ಲಿ ನಡೆದಿದೆ. ಸಮಯ ಆಗಿದೆ. ಈ ಕ್ಷೇತ್ರದ ಅಧಿಷ್ಠಾನ ದೈವ ನಮ್ಮೆಲ್ಲರಿಗೂ ಅಂಥ ಪರಮ ಸುಖವನ್ನು ಕಂಡುಕೊಳ್ಳುವ ಒಂದು ಕಲೆಯನ್ನು, ಒಂದು ಶಕ್ತಿಯನ್ನು ಕರುಣಿಸಲಿ ಅಂತ ನಾನು ಪ್ರಾರ್ಥಿಸ್ಕೊಳ್ತಾ, ಪೂಜ್ಯರ ಆಶೀರ್ವಚನ ಇದೆ ಇನ್ನು ಅಂತ ಹೇಳ್ತಾ ಅವರ ಆಶೀರ್ವಚನವನ್ನು ನಾವು ಕೇಳೋಣ, ನಮ್ಮ ಜನ್ಮ ಪಾವನ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳಿಗೆ ಮಂಗಲವನ್ನು ಹಾಡ್ತೇನೆ. ಎಲ್ಲರಿಗೂ ಅನಂತ ಪ್ರಣಾಮಗಳು.